ಧಾರ್ಮಿಕ ಆಚರಣೆಗಳು ಸಾರ್ವಜನಿಕವಾಗಿ ಅದ್ದೂರಿಯಾಗಿ ಪ್ರದರ್ಶನವಾಗುತ್ತಿರುವುದು ಇತ್ತೀಚಿನ ದಶಕಗಳ ವಿದ್ಯಮಾನ. ಅನೇಕ ಪೂಜಾ ಆಚರಣೆ, ಧಾರ್ಮಿಕ ಯಾತ್ರೆ, ಜಾತಿ ಧರ್ಮಗಳ ಸಮಾವೇಶಗಳು ಸಾರ್ವಜನಿಕ ಹಾಗೂ ಖಾಸಗಿ ಬದುಕಲ್ಲಿ ದೊಡ್ಡದಾಗಿ ವ್ಯಾಪಿಸಿಕೊಳ್ಳುತ್ತಿವೆ. ಈ ಬೆಳವಣಿಗೆಗಳ ಹಿಂದಿರಬಹುದಾದ ಪ್ರಭಾವಗಳೇನು, ಕಾರಣಗಳೇನು? ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನರ ವೈಯಕ್ತಿಕ ಧಾರ್ಮಿಕ ಆಚರಣೆ, ದೃಷ್ಟಿಕೋನಗಳ ವೈವಿಧ್ಯವನ್ನು ಈ ವಿಡಿಯೋ ಮಾಲಿಕೆ ಪ್ರಸ್ತುತಪಡಿಸಲು ಯತ್ನಿಸಿದೆ. ಮೈಸೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನ ಜನರ ಅನಿಸಿಕೆಗಳನ್ನು ಈಗಾಗಲೇ ಮೊದಲ ಹಂತದ ವಿಡಿಯೋಗಳು ದಾಖಲಿಸಿವೆ. ಬಹುಬಗೆಯ ಧಾರ್ಮಿಕ ನಂಬಿಕೆ, ಆಚರಣೆಗಳು ಏಕಕಾಲದಲ್ಲಿ ಜನರ ಬದುಕನ್ನು ಆವರಿಸಿವೆ. ಆದರೆ ರಾಜಕೀಯವಾಗಿ ಒಂದು ದೇವರ ಹೆಸರು ಹೇಳುತ್ತಾ ಒಂದೇ ದಿಕ್ಕಿನ ಸಾಮುದಾಯಿಕ ಧಾರ್ಮಿಕ ಆಚರಣೆಗೆ ಜನರೇನೂ ಆಕರ್ಷಿತರಾಗಿಲ್ಲ, ಶರಣಾಗತರಾಗಿಲ್ಲ ಎಂಬುದು ಇಲ್ಲಿ ಮುಖ್ಯ. ನಿಜಕ್ಕೂ ಜನರಿಗೆ ಧರ್ಮವೆಂಬುದು ದಮನಿಸುವ ಶಕ್ತಿಯಾಗಿಲ್ಲ, ಸಶಕ್ತೀಕರಿಸುವ ಸಾಧನವೂ ಆಗಿಲ್ಲ. ಹೀಗಿದ್ದು ಭರವಸೆ, ಸಾಂತ್ವನ ತರಬಹುದಾದಂತಹ ಹೊಸ ಅನಿರೀಕ್ಷಿತ ಪ್ರಭಾವಗಳನ್ನು ಸ್ವೀಕರಿಸುವ ಮನಸ್ಥಿತಿಯನ್ನು ಜನ ಹೊಂದಿದ್ದಾರೆ ಎಂಬುದು ಈ ಪ್ರಯತ್ನದಲ್ಲಿ ನಾವು ಕಂಡುಕೊಂಡಂತಹ ಅಂಶ.
ನನ್ನ ಹೆಸರು ಕೆ ವಿರೂಪಾಕ್ಷಪ್ಪ ಅಂತ, ವೃತ್ತಿಯಲ್ಲಿ ಶಿಕ್ಷಕರು. ಶಿವಪೂಜೆ, ಇಷ್ಟಲಿಂಗ ಪೂಜೆಯ ಮೂಲಕ ನಮ್ಮ ಬದುಕು ಆ ಬೆಳಗಿನ ಆ ದಿನಚರಿ ನಮ್ಮದು ಆರಂಭ ಆಗುತ್ತೆ. ಹನ್ನೆರಡನೆಯ ಶತಮಾನದ ಬಸವಾದಿ ಶರಣರ ಆಚಾರ ವಿಚಾರಗಳು, ಅವರು ಕೊಟ್ಟಂತಹ ವಚನದ ಆ ಎಲ್ಲ ಸಂದೇಶಗಳು ಇವತ್ತಿಗೂ ಕೂಡ ಅದು ಪ್ರಸ್ತುತ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಇಡೀ ಪ್ರಪಂಚಕ್ಕೆ ಒಂದು ಸಂವಿಧಾನದ ಭಾಷ್ಯವನ್ನು ಕೊಟ್ಟಂಥವರು ಬಸವಾದಿ ಶರಣರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅನ್ನುವಂಥ ಏಳು ಸಪ್ತಶೀಲಗಳನ್ನು ಕೊಡೋದ್ರ ಮೂಲಕ ಸಾಕಷ್ಟು ರಾಷ್ಟ್ರಗಳಲ್ಲಿ ಸಂವಿಧಾನ ರಚನೆ ಆಗೋದಕ್ಕಿಂತ ಮುಂಚೆ ಈ ಸಪ್ತಶೀಲಗಳ ಮೂಲಕ ಎಲ್ಲ ರಾಷ್ಟ್ರಗಳು ಕೂಡ ಸಂವಿಧಾನದ ಭಾಷ್ಯದ ಒಳಗಡೆ ಈ ಎಲ್ಲವುಗಳನ್ನು ಕೂಡ ಅಳವಡಿಕೆ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಆಯಿತು ಅನ್ನುವಂಥದ್ದು ನಮ್ಮ ಬಸವಾದಿ ಶರಣರು ಅದು ಕರ್ನಾಟಕದ ಈ ಅನುಭವ ಮಂಟಪದಲ್ಲಿ ಕೂತು ಇಡೀ ಪ್ರಪಂಚಕ್ಕೆ ಒಂದು ಸಂದೇಶವನ್ನು ಕೊಟ್ಟರಲ್ಲ, ಇದು ನಮ್ಮ ಒಂದು ಧರ್ಮದ ಸಂಕೇತ. ನಾವು ಆರಂಭದ ದಿನಗಳಲ್ಲಿ ಎಲ್ಲೋ ಒಂದು ಕಡೆ ದೇವರು, ದೇವಸ್ಥಾನ, ಈ ವೈದಿಕ ವ್ಯವಸ್ಥೆಯ ಒಳಗಡೆ ಒಕ್ಕಂಥ ಸಂದರ್ಭದಲ್ಲಿ ನಂತರ ನಮಗೊಂದಿಷ್ಟು ಆಲೋಚನೆ, ಚಿಂತನೆ ಮಾಡುವಂಥ ಮಟ್ಟಕ್ಕೆ ನಮ್ಮ ಶ್ರೀಮಠ ಸಾಣೆಹಳ್ಳಿಯ ಪೂಜ್ಯರು ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳವರ ಸಂಪರ್ಕ ಮತ್ತು ಅವರ ಆಶೀರ್ವಾದ ಮತ್ತು ಅವರ ಸಂದೇಶಗಳ ಮೂಲಕ ನಾವು ಸಂಪೂರ್ಣವಾಗಿ ಬಸವತತ್ವದ ಚಿಂತನೆಯ ಒಳಗಡೆ ನಮ್ಮ ಬದುಕನ್ನು ಕಟ್ಕೊಳ್ಳುವಂಥ ಪ್ರಯತ್ನ ನಾವಷ್ಟೇ ಅಲ್ಲ, ಜನರಲ್ಲೂ ಕೂಡ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಧಾರ್ಮಿಕವಾಗಿ ನಾವಂತೂ ನಂಬ್ಕೊಂಡಿರುವಂಥದ್ದು ಬಸವ ಧರ್ಮ.
ಬಸವಧರ್ಮ ಅದು ಕೇವಲ ಒಂದು ಜಾತಿಗೆ, ಒಂದು ವರ್ಗಕ್ಕೆ ಸೀಮಿತ ಅಲ್ಲ ಅನ್ನುವಂಥದ್ದನ್ನು ನಾವು ಕಾಣ್ತೇವೆ. ಯಾಕೆಂತ ಹೇಳಿದ್ರೆ, ಅನುಭವ ಮಂಟಪದಲ್ಲಿ ಎಲ್ಲ ಜಾತಿಯ ಜನಾಂಗ, ಅಲ್ಲಿ ಅಸ್ಪೃಶ್ಯತೆ, ಆಮೇಲೆ ಮಹಿಳೆಯರಿಗೆ ಸ್ವತಂತ್ರ ಇಲ್ಲದೆ ಇರುವಂಥ ಕಾಲಘಟ್ಟದಲ್ಲಿಯೂ ಕೂಡ ಇಡೀ ಪ್ರಪಂಚದಲ್ಲಿ ಒಂದು ಸ್ವ ಸ್ತ್ರೀ ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನು ಕೊಟ್ಟಂಥದ್ದು ಬಸವಾದಿ ಶರಣರು ಅನ್ನುವಂಥದ್ದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಹಬ್ಬಗಳ ಆಚರಣೆ ಬಸವ ತತ್ವದಲ್ಲಿ ಇಲ್ಲದೆ ಹೋದ್ರೂ ಕೂಡ ಆ ಹಬ್ಬಗಳಲ್ಲಿ ಒಂದಿಷ್ಟು ಬಸವ ತತ್ವಗಳಲ್ಲಿ ವೈಚಾರಿಕ ನೆಲೆಗಟ್ಟು ಅನ್ನುವಂಥದ್ದನ್ನು ನಾವು ನಾವು ಕಾಣ್ತೇವಲ್ಲ. ಈಗ ಯುಗಾದಿ ಹಬ್ಬ ಬಂತು ಅಂದರೆ, ಸಂಕ್ರಾಂತಿ ಬಂತು ಅಂದರೆ ಬೇವು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡು ಅನ್ನುವಂಥ ಸಂದೇಶ ಇರ್ಬೋದು. ಅದೇ ರೀತಿ ಕಷ್ಟ ಸುಖಗಳನ್ನು ಹಂಚ್ಕೊಳ್ಳುವಂಥದ್ದು ಇರ್ಬೋದು. ಈ ಶಿವರಾತ್ರಿ ಶರಣರ ವಿಚಾರಗಳನ್ನು, ಚಿಂತನೆಗಳನ್ನು ಮಾಡುವಂಥದ್ದು. ಹೀಗೆ ಒಂದು ರೀತಿ ಕುಟುಂಬ ಆಗಿರ್ಬೋದು, ಸಮಾಜ ಆಗಿರ್ಬೋದು, ಸಾರ್ವಜನಿಕವಾಗಿ ಒಂದು ಕಡೆ ಎಲ್ಲರೂ ಕೂಡ ಸಂಭ್ರಮಿಸುವಂಥ ಒಂದು ಸಂಪ್ರದಾಯಗಳು ಇವತ್ತಿಗೂ ಕೂಡ ಅದು ಬೆಳ್ಕೊಂಡು ಬರ್ತಾ ಇದೆ. ಅದು ಕೇವಲ ಯಾವುದೋ ಒಂದು ವೈದಿಕ ಪರಂಪರೆಗೆ ಸೀಮಿತ ಆಗಬಾರ್ದು, ಅದು ವೈಚಾರಿಕವಾಗಿರ್ತಕ್ಕಂಥ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಅವೆಲ್ಲವೂ ತಗೊಂಡು ಹೋಗ್ಬೇಕು ಅನ್ನೋ. ಇತ್ತೀಚಿನ ದಿನಮಾನಗಳಲ್ಲಿ ನಾವೆಲ್ಲ ನೋಡಿದ ಹಾಗೆ ದೇವಸ್ಥಾನಗಳ ಕಟ್ಟಡಗಳು ತುಂಬ ವೈಭವೀಕರಿಸಿ ಮಾಡುವಂಥದ್ದನ್ನು ನಾವು ಕಾಣ್ತೇವೆ. ಹಿಂದೆಲ್ಲ ಒಂದು ಸಣ್ಣ ಗುಡಿ ಗುಂಡಾರಗಳು ಅಲ್ಲಿ ಕಾಣ್ತಾ ಇದ್ವಿ. ಜನಗಳು ಜಾತ್ರೆ ಮಾಡಿದರೆ ಆ ಊರಿನಲ್ಲಿ ಏನೋ ಒಂದು ಸಂಭ್ರಮ ಇರ್ತಾ ಇತ್ತು. ಇವತ್ತು ಸಾಕಷ್ಟು ಹಣಗಳನ್ನು ವಿನಿಯೋಗಿಸಿ ಅದಕ್ಕೆ ಹೆಚ್ಚು ಖರ್ಚು ವೆಚ್ಚಗಳನ್ನು ಮಾಡೋದ್ರ ಮೂಲಕ, ವೈಭವೀಕರಿಸೋದ್ರ ಮೂಲಕ ಅದಕ್ಕೆ ಪೂರಕವಾಗಿರ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ಳದೇ ಇರುವಂಥದ್ದು ವಿಷಾದದ ಸಂಗತಿ ಅನ್ನುವಂಥದ್ದನ್ನು ನಾವು. ಬಸವ ಧರ್ಮ ಇದೆಯಲ್ಲ, ಅದು ನಮ್ಮನ್ನು ಸೋಮಾರಿತನ ಮಾಡಲ್ಲ. ಇನ್ನೊಬ್ರಿಗೆ ಮೋಸ ಮಾಡೋ, ಅನ್ಯಾಯ ಮಾಡೋ ಬದುಕಿದ್ರೆ ಜನ ನಮ್ಮನ್ನು ಬೈತಾರೆ, ಹೀಯಾಳಿಸ್ತಾರೆ. ಆದರೆ ನಮ್ಮ ಬಸವ ಧರ್ಮ ಇದೆಯಲ್ಲ, ಅದು ಯಾವತ್ತೂ ನಮ್ಮನ್ನು ಆ ಥರದ ಅನ್ಯಾಯದ ದಾರಿಗೆ ತೆಗೆದುಕೊಂಡು ಹೋಗುವಂಥದ್ದಲ್ಲ. ಅದು ಸತ್ಯದ ದಾರಿಯಲ್ಲಿ, ನ್ಯಾಯದ ಮಾರ್ಗದಲ್ಲಿ ಅನ್ಯಾಯವನ್ನು ಖಂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದನ್ನು ನಾವಲ್ಲಿ ಕಾಣ್ತೇವೆ. ಬಸವಣ್ಣವ್ರು ಕೊಟ್ಟಂಥ ಕಾಯಕವೇ ಕೈಲಾಸ, ನಮಗೆ ಕೊಟ್ಟಂಥ ಜವಾಬ್ದಾರಿ ಕೆಲಸಗಳನ್ನು ಅತ್ಯಂತ ನಿಷ್ಠೆ, ಪ್ರಾಮಾಣಿಕತೆ, ಇದು ಕೇವಲ ನಾಟಕೀಯವಾಗಿ ಅಲ್ಲ, ತೋರಿಕೆಗಾಗಿ ಅಲ್ಲ, ನಮ್ಮ ಆತ್ಮಸಂತೃಪ್ತಿಗಾಗಿ ಅವರು ಕಟ್ಟಿಕೊಟ್ಟಂಥ ಕಾಯಕದ ವ್ಯವಸ್ಥೆ ಇದೆಯಲ್ಲ, ಅದು ನಮ್ಮ ಬದುಕಿನಲ್ಲಿ ಅಳವಡಿಕೆ ಮಾಡಿಕೊಂಡ್ರೆ ನಿಜವಾಗ್ಲೂ ಕೂಡ ನಮ್ಮ ಬದುಕು ಅತ್ಯಂತ ಸಂತುಷ್ಟ ಆಗುತ್ತೆ ಅನ್ನೋದನ್ನು ನಾನು ವೈಯಕ್ತಿಕವಾಗಿ ಕಂಡುಕೊಂಡಿದ್ದೇನೆ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.